ದಕ್ಷಿಣ ಭಾರತದ ಅತಿ ದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಪ್ರದರ್ಶನ ಜೀತೋ ಜೆವರ್ expo and bridal story September ಐದರಿಂದ ಏಳರವರೆಗೆ ನಗರದ ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ನಡೆಯಲಿದೆ. ಉಪಮುಖ್ಯಮಂತ್ರಿ dk shivakumar ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ರಾಜ್ಯಸಭಾ ಸದಸ್ಯ ಲೆಹರ್ ಸಿಂಗ್, ಸಂಸದ ಪಿಸಿ ಮೋಹನ್, ಮಾಜಿ dcm ಅಶ್ವಥ್ ನಾರಾಯಣ, ಶಾಸಕರಾದ ಎಂ ಕೃಷ್ಣಪ್ಪ ಹಾಗೂ ಪ್ರಿಯಾ ಕೃಷ್ಣ, ನಿರೂಪಕಿ ಅನುಶ್ರೀ ಮತ್ತಿತರ ಗಣ್ಯರು ಭಾಗವಹಿಸಲಿದ್ದಾರೆ.
ಇವಾಗ ನಿಮಗೆ ಈ expo ಗೆ ವೆಡ್ಡಿಂಗ್ ಸೆಟ್ ಮೊದಲೇ ಯಾವ ಹೆವಿ ವೇಟ್ ಅಲ್ಲಿ ಇನ್ನೂರು ಗ್ರಾಮ್, ಮುನ್ನೂರು ಗ್ರಾಮ್, ನಾನೂರು ಗ್ರಾಮ್ ಯಾವ ವೆಡ್ಡಿಂಗ್ ಸೆಟ್ ಸಿಗ್ತಾ ಇತ್ತು, ಅದೇ ಸೇಮ್ ವೆಡ್ಡಿಂಗ್ ಸೆಟ್ನ ಮಷೀನರಿ ಟೆಕ್ನಾಲಜಿ, ಹೊಸ ಹೊಸ ಟೆಕ್ನಾಲಜಿಯಿಂದ ವೇಟ್ ರಿಡ್ಯೂಸ್ ಮಾಡಿ ಅದನ್ನ ನೂರು ನೂರ ಇಪ್ಪತ್ತು ಗ್ರಾಮಲ್ಲಿ ತಂದಿದ್ದಾರೆ. ಸೊ ಆ ಕಾಸ್ಟ್ ಕಟ್ ಆಗುತ್ತೆ, ನಿಮಗೆ ಏನ್ ನೀಡ್ ಇದೆ ಆ ಫುಲ್ ಫುಲ್ ಅಲ್ಲಿ ಆಗತ್ತೆ ಎಕ್ಸಿಬಿಷನ್ ಅಲ್ಲಿ ಅಂತ ನಾನು ಆ, ನಿಮ್ಮ ಮಾಧ್ಯಮ ವರ್ಗದಿಂದ ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ ಕನ್ನಡ ನಾಡುಗೆ ಒಂದೇ ನಮ್ಮ ಕಡೆಯಿಂದ ವಿನಂತಿ, ತಾವೆಲ್ಲರೂ ಬರಬೇಕು, ಇಲ್ಲಿ ನೋಡಬೇಕು. ನಿಮ್ದು ಏನೇನೆ ವರ್ಕ್ ಇದೆ ಮದುವೆ ಸಂಬಂಧ ಅಲ್ಲ, ಒಂದೇ ರೂಫ್ ನಿಮ್ಗೆ ಕೆಲಸ ಬಹಳ ಕಡಿಮೆ ಸಮಯದಲ್ಲಿ ಆಗತ್ತೆ.
ಅದಕ್ಕೆ ಬಂದ ತಕ್ಷಣ ದುಡ್ಡು ಕೊಡ್ಬೇಕು, ತಗೊಡ್ಬೇಕು. ಅವಾಗ ರಿಂಗ ರಿಂಗ ಹೋಗಲ್ಲ, ಮೊಬೈಲಲ್ಲಿ ಗೊತ್ತಾಗತ್ತೆ.
ಗೋಲ್ಡ್ ರೇಟು ನಿಮ್ಗೆ ಗೊತ್ತಿದ್ದಂಗೆ ದಿನ ಬೆಳಿಗ್ಗೆ ಹೆಚ್ಚಕ್ಕೆ ಆಗ್ತಾ ಇದೆ. ಸೊ ಇದು ಒಂದು ಇನ್ವೆಸ್ಟ್ಮೆಂಟ್ ಜೊತೆಗೆ ನಿಮ್ಮ ಒಂದು ಬ್ರಾಂಡ್ ಕ್ರಿಯೇಟ್, ನೀವೇ ನಿಮ್ಮ ಒಂದು ಬ್ರಾಂಡ್ ಕ್ರಿಯೇಟ್ ಮಾಡ್ಬೋದು. ಮತ್ತು.
ಒಂದು ಲಕ್ಷ ಚದರಡಿ ಪ್ರದೇಶದಲ್ಲಿ ನೂರಕ್ಕೂ ಹೆಚ್ಚು ಮಳಿಗೆಗಳಲ್ಲಿ ಬಂಗಾರ, ವಜ್ರ, ಪೋಲ್ಕಿ, ಕುಂದನ್, ರತ್ನ, ಬೆಳ್ಳಿ ಆಭರಣಗಳ ನೂತನ ವಿನ್ಯಾಸಗಳು ಹಾಗೂ ಲೆಹೆಂಗಾ, ಸೀರೆ, ಶೇರ್ವಾನಿ ಸೇರಿದಂತೆ ಮದುವೆ ಉಡುಪುಗಳು, ಅಲಂಕಾರ, ಫೋಟೋಗ್ರಫಿ ಸೇವೆಗಳು ಪ್ರದರ್ಶಿಸಲಿವೆ. ಪ್ರತಿದಿನ ಲಕ್ಕಿ ಡ್ರಾ ಮೂಲಕ ಚಿನ್ನದ ಸರ, ವಜ್ರದ ಉಂಗುರ ಹಾಗೂ ಕಾರ್ ಬಂಪರ್ ಬಹುಮಾನವಾಗಿ ನೀಡಲಾಗುವುದು. ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಇದೆ ಎಂದು ಆಯೋಜಕರು ತಿಳಿಸಿದ್ದಾರೆ.
ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕರ್ನಾಟಕ. ನಾಳೆಯಿಂದ ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಇಂದ ಕೆಲವಾರು expo ಮತ್ತು ಬ್ರೈಡಲ್ ಸ್ಟೋರಿ ಮಾಡ್ತಾ ಇದ್ದೀವಿ.
ಆಗಿಲ್ಲ.
expo ಶುಭಾರಂಭ ನಾಳೆ ಒಂಬತ್ತುವರೆಗೆ ಆಗುತ್ತೆ. ಪ್ಯಾಲೇಸ್ ಗ್ರೌಂಡ್, ತ್ರಿಪುರವಾಸಿನಿ. ಐದು, ಆರು, ಏಳು ಮೂರು ದಿವಸ expo ನಡೀತದೆ. ಇದೊಂದು ಪ್ರಯತ್ನ, ಫಸ್ಟ್ ಟೈಮ್ ಇನ್ ಇಂಡಿಯಾ ನಾವೇನು ಪ್ರಯತ್ನ ಮಾಡ್ತಾ ಇದೀವಿ ಅಂದ್ರೆ ಕಂಪ್ಲೀಟ್ ವೆಡ್ಡಿಂಗ್ ಸೊಲ್ಯೂಷನ್. ಒಂದು ಮನೆಯಲ್ಲಿ ಮದುವೆ ಇದ್ದಾಗ ನೂರಾರು ಚೆಕ್ ಲಿಸ್ಟ್ ಇರುತ್ತೆ. ಆ ಚೆಕ್ ಲಿಸ್ಟು ಒಂದೇ expo ಲಿ ನಿಮಗೆ ಟಿಕ್ ಮಾರ್ಕ್ ಆಗುತ್ತೆ. ಅದಕ್ಕೆ ಈ expo ಮಾಡ್ತಾ ಇದ್ದೀವಿ. ನಿಮಗೆ ಇಲ್ಲಿ ಜ್ಯುವೆಲ್ರಿ ಬ್ರ್ಯಾಂಡ್ ಇಂದ ಹಿಡಿದು ಪ್ರತಿಯೊಂದು ಲೈಫ್ ಸ್ಟೈಲ್ ಬ್ರ್ಯಾಂಡು, ಹುಡುಗನ್ಗಾಗ್ಲಿ ಹುಡುಗಿಗಾಗ್ಲಿ ಮಂಟಪ ಎಲ್ಲಿ ಮಾಡಬೇಕು, ಯಾವ್ದು ಹೋಟೆಲಲ್ಲಿ ಕೆಲಸ ಮಾಡಬೇಕು, ಯಾವ ಕ್ಯಾಟ್ರಿಂಗ್ ಅವ್ರು ಬೇಕು, ಮೇಕಪ್ ಅವರು ಎಲ್ಲಿಂದ ಕರ್ಕೊ ಬರ್ಬೇಕು, ಮೆಹಂದಿ ಅವರು ಎಲ್ಲಿಂದ ಕರ್ಕೊ ಬರ್ಬೇಕು, ಅದೆಲ್ಲ ಮಾಹಿತಿ ನಿಮಗೆ ಒಂದೇ ಕಡೆ ಸಿಗುತ್ತೆ. ಅದಕ್ಕೆ ಇದು ಒನ್ ಆಫ್ the ಫೈನೆಸ್ಟ್ expo ಮತ್ತೆ ಒಂದು ಎಕ್ಸ್ಕ್ಲೂಸಿವಿಟಿ ನಿಮಗೆ ಒಂದೇ ರೂಪಲ್ಲಿ ಸಿಗುತ್ತೆ. ಆ, ಸಂಪೂರ್ಣ ಭಾರತದಿಂದ ಒಂದು ನೂರ ಹನ್ನೆರಡು ಎಕ್ಸಿಬಿಟರು ಆಲ್ರೆಡಿ ಅವ್ರದ್ದು ಸ್ಟಾಲ್ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ತಾವು ಅಲ್ಲಿ ಬಂದ್ರೆ ಗೊತ್ತಾಗುತ್ತೆ. ನಾಳೆ ಬೆಳಿಗ್ಗೆ ಶುಭಾರಂಭ ಆಗುತ್ತೆ. ನೂರ ಹನ್ನೆರಡು ಜನ ಒಂದೇ ಕಡೆ ನಿಮಗೆ ಒಂದೇ ರೂಪಲ್ಲಿ ಸಿಗ್ತಾರೆ. ಇದು ಆ, ನಮ್ ಬ್ರಾಂಡ್ ಬ್ಯಾಂಗ್ಳೂರ್ ಮಾಡಬೇಕು ಅಂತ ನಮ್ ಗುರಿ. ನಾವು ಎಲ್ಲದಲ್ಲಿನೂ ನಾವು ಪ್ರತಿಯೊಂದಲ್ಲೂ ನಾವು ಬ್ಯಾಂಗ್ಳೂರಿಂದ ಆ, ನಮ್ಮ ಭಾರತದಲ್ಲಿ ನಮ್ಮ ವಿಶ್ವಕ್ಕೆ ಏನಾದ್ರು ಒಂದು ಕೊಟ್ಟಿದೀವಿ. ಓಕೆ, ಅದೇ ರೀತಿ ಈ expo first time exclusive expo ಇಲ್ಲಿಂದ ಶುಭಾರಂಭ ಮಾಡ್ತಾ ಇದೀವಿ. ಆಮೇಲೆ ಇದು ಗ್ರ್ಯಾಂಡ್ ಸಕ್ಸಸ್ ಆಗುತ್ತೆ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಬ್ಯಾಂಗ್ಳೂರ್ ಜನತೆ ಸಹಕಾರದಿಂದ, ನಮ್ಮ ಕರ್ನಾಟಕ ಜನತೆ ಸಹಕಾರದಿಂದ ನಾವೆಲ್ಲರೂ ಸೇರಿ expo ನ ಬ್ರ್ಯಾಂಡ್ ಮಾಡೋಣ. ಥ್ರೂಔಟ್ ಇಂಡಿಯಾದಲ್ಲಿ ಇದೊಂದು ಹೆಸರು ಆಗಲಿ, ಆಮೇಲೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಒಂದು ಜನಗಳಿಗೆ ಒಂದು ನೆಟ್ವರ್ಕಿಂಗ್ ಸಿಗ್ಬೇಕು, ಒಂದು ವಿಶ್ವಾಸ ಇರಬೇಕು. ಜ್ಯುವೆಲ್ರಿ ಅಂದ್ರೆ ಏನು? ಒಂದು ಇಮೋಷನ್. ಇಮೋಷನ್ ಜೊತೆಗೆ ವಿಶ್ವಾಸ, ಪ್ಯೂರಿಟಿ ಬಗ್ಗೆ ವಿಶ್ವಾಸ ಇರಬೇಕು. ಯಾರು ಕರೆಕ್ಟಾಗಿ ನಿಮ್ಗೆ ಸಪ್ಲೈ ಮಾಡ್ತಾರೆ ಇಲ್ಲ, ದುಡ್ಡು ಕೊಟ್ಟ ಮೇಲೆ ನಿಮ್ಗೆ ಐಟಮ್ ಬರೋದೇ ಇಲ್ಲ, ಅದೆಲ್ಲ ಗ್ಯಾರಂಟಿ ಇರಬೇಕು. ಅದಕ್ಕೆ ನಾವು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾ ಇದೀವಿ. ನಮ್ದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಇರೋದ್ರಿಂದ, ನಮ್ದು ಟ್ರೇಡ್ ಆರ್ಗನೈಸೇಷನ್ ಇದೆ, ನಮ್ಗೆ ಎಲ್ಲರಿಗೂ ಗೊತ್ತು. ಜೀತೋ ಅಂದ್ರೆ ಆಲ್ ವರ್ಲ್ಡ್ ಅಲ್ಲಿ ಎಲ್ಲ ಬ್ರಾಂಡ್ ಅವರು ನಮ್ಮ ಜೊತೆಲಿ ಇದ್ದಾರೆ, ನಮ್ಮ ಮೆಂಬರ್ ಇದ್ದಾರೆ. ಅದಕ್ಕೆ ಒಂದು ವಿಶ್ವಾಸ ಕ್ರಿಯೇಟ್ ಮಾಡಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತೀವಿ.